ಅವ್ನಲ್ವಣ್ಣ ಮಾಡ್ಕೊಂಡಿದ್ದೆ, ಏನಕ್ಕೆ ಅಂತ ಕರೆಕ್ಟ್ ಆಗಿ ಹೇಳ್ಬಿಟ್ಟು ಹೋಗಿದ್ದಾನ.
ನೀನ್ ಸಿಗಲ್ಲ ಅಂತ ಗೊತ್ತಾದ್ಮೇಲೆ ಅಂತೆಲ್ಲ ಮಾಡ್ಕೊಂಡಿರೋದು.
ಅವ್ನು ಹೆಂಗಿರ್ಬೇಕು ಹೇಳು? ನಮ್ಮಮ್ಮ ಅಷ್ಟು ಪದೇ ಹೇಳೈತೆ, ಅವ್ನು ಅದೆಲ್ಲ ಕೇರ್ಲೆಸ್ ಮಾಡ್ಬಿಟ್ಟು ಹಿಂಗ್ ಮಾಡ್ಕೊಂಡೆ.
ನೀನ್ ಹೇಳ್ಬೇಕಲ್ವ ಅವನ್ಗೆ?
ಹೇಳಿದ್ರು ಅರ್ಥ ಮಾಡ್ಕೋಬೇಕಲ್ಲ. ಒಬ್ಬ ಮನುಷ್ಯ ಒಂದ್ಸಲ ಹೇಳ್ಬೋದು, ಎರಡ್ ಸಲ ಹೇಳ್ಬೋದು, ಪದೇ ಪದೇ ಹೇಳಕ್ ಆಗಲ್ಲಣ್ಣ.
ಮತ್ತೀಗ ನಮ್ ಹುಡುಗ ಸತ್ತೇ ಹೋದ್ನಲ್ಲವ, ಏನವ? ಹಾ.
ಅಂತ ಮಾಡ್ಕೊಳ್ಳೋ ಪರಿಸ್ಥಿತಿ ಏನಿತ್ತು ಅಣ್ಣ ಅವ್ನ್ಗೆ? ಅವ್ರ ಮುಂದೆ ಇನ್ನೂ ಚೆನ್ನಾಗ್ ಬದುಕ್ ತೋರ್ಸ್ಬೋದಿತ್ತಾನೆ.
ತೋರ್ಸ್ಬೋದಿತ್ತು. ಅವನೇನ್ ನೀ ಲವ್ ಮಾಡ್ದ, ನೀನೇನೋ ಡಬಲ್ ಗೇಮ್ ಮಾಡ್ದೆ, ನಂಗೆ ಇಷ್ಟ ಆಗ್ಲಿಲ್ಲ, ಬೇಡ ಅವಳು ಬೇಡ ಅಂದ್ಲು.
ಹ್ಮ್. ಹ್ಮ್. ಹಾ.
ನೀನ್ ಬೇಡ ಅಂದಂತಲ್ಲ ಅವನ್ನ.
ಹ್ಮ್.
6 ತಿಂಗಳು ಲವ್ ಮಾಡಿ ಈಗ ಬೇಡ ಅಂತಾಳೆ, ನಾವೇನ್ ಯೂಸ್ ಅಂತ ಅವನ್ನ
ಹ್ಮ್. ಹ್ಮ್.
ಮೇಲೆ ಅವ್ಳಿಗ್ ಗೊತ್ತಾಯ್ತದೆ
ಹ್ಮ್.
ಅಲ್ವಾ?
ಈಗ ಸತ್ತೋದ್ಮೇಲೆ ಸಿಕ್ತತ್ಲ ಅವಳು. ಹಾ.
ಸಿಗ್ಲಿಲ್ಲ ಕಣವ್ವ.
ಮತ್ತೆ ಮತ್ತೆ
ಅವನ್ ನೋವು ಏನಿತ್ತು, ಅವಂದ್ ಏನ್ ಗೋಳಿತ್ತು?
ಹ್ಮ್. ಅಲ್ಲ ಅಣ್ಣ, ಈಗ ಇವಳಿಲ್ಲ ಅಂದ್ರೆ ಇನ್ನೊಬ್ಳು ಅಣ್ಣ.
ನೀನ್ ಹೇಳ್ತಿ ಕಣವ್ವ, ಪ್ರೀತಿಲಿ ಹಂಗ್ ಹೇಳ್ತಾರ?
ಅಣ್ಣ, ನನ್ಗೂ ಒಂದ್ಸಲ ಹಾಲಿಂದ ಆಗ್ಬಿಟ್ಟೆ ನನಗ್ ಕರೆಕ್ಟ್ ಆಗಿರೋದು ಇದಕ್ಕೂ.
ಮತ್ ನೀನ್ ಫಸ್ಟೇ ಆಗುದ್ಮೇಲೆ ಇನ್ನೇನು ಲವ್ ಮಾಡ್ದೆ ಮತ್ತೆ?
ನಾನೆಲ್ಲ ಅಕ್ಕ ಎಲ್ಲ ಮಾತಾಡ್ತಿರೋದ್ ತಂಗಿ.
ತಂಗಿ?
ಆ.
ನಿಮ್ಮ ಅಕ್ಕ ಎಲ್ಲೋದ್ಲು?
ನಮ್ಮ ಅಕ್ಕ ಇಲ್ಲ.
ಲೇ ಏನ್ ಮನೆ, ನಿಮ್ಮ ಅಕ್ಕ ಈ ತರ ಮಾಡೋರ್ ಹೆಂಗೆ ಮನೆ?
ಅವಳೇನು ಮಾಡಿಲ್ಲ ಅಣ್ಣ. ಈಗ ನಾನು ಇಲ್ಲಿ ಕೇಳಿಲ್ಲ, ಈಗ ಅವಳು ಬೇಡ ಅಂತ ಅಂದ್ಬಿಡ್ತಾನೆ, ಬೇಡ ಬಿಡು. ಅವಳಿಲ್ಲ ಅಂದ್ರೆ ಇನ್ನೊಬ್ಳು, ಅವಳಿಂದ ಇನ್ನೂ ಚೆನ್ನಾಗ್ ಬದುಕ್ ತೋರ್ಸ್ಬೋದಿತ್ತು.
ಇದು ಲವ್ ಅಂತಾರ ಮನೆ, ನೀನೇ ಯೋಚನೆ ಮಾಡು. ಈ ತರ ಇವಳಿಲ್ಲ ಇನ್ನೊಬ್ಳು ಅಂದ್ರೆ ಲವ್ ಅಂತಾರ ಹೇಳು, ನೀನೇ ಯೋಚನೆ ಮಾಡು.
ಆ ಅಂದ್ರೆ ಅವನಿಗೆ ಬೇಡ ಅಂದ್ಮೇಲೆ, ಅವಳಿಗೆ ಬೇಡ ಅಂದ್ಮೇಲೆ ಇನ್ನೇನ್ ಮಾಡಕತ್ತದೆ?
ಮತ್ ಇನ್ನೇನಕ್ ಮನೆ ಅವ್ನ್ ಲೈಫಲ್ಲಿ ಆಟ ಆಡ್ಬೇಕಿತ್ತು?
ಎಲ್ಲದೋ ಗೊತ್ತಿಲ್ಲ ವೈಕ್ಳುಗಳು.